ಹದಿನೇಳನೇ ಸೀಸನ್ ಟಾಟಾ ಐಪಿಎಲ್ ಹಬ್ಬಕ್ಕೆ ಸ್ವಾಗತ. ಫಸ್ಟ್ ಟೈಮ್ ನನ್ನ ವಿಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಕೊಡಿ. ಐಪಿಎಲ್ ಇಪ್ಪತ್ತೊಂಬತ್ತನೇ ಪಂದ್ಯ S K versus M I match ನಾಳೆ ವಾಂಖೆಡೆ ಸ್ಟೇಡಿಯಂನಲ್ಲಿ ಸಾಯಂಕಾಲ ಏಳುವರೆಕ್ಕೆ ಶುರುವಾಗಲಿದೆ. ಇದು ಚಾಂಪಿಯನ್ ವರ್ಸಸ್ ಚಾಂಪಿಯನ್ ಕದನ. ಎರಡು ಟೀಮ್ ಐದು ಬಾರಿ ಚಾಂಪಿಯನ್ ಆಗಿವೆ. ಮುಂಬೈ ಇಂಡಿಯನ್ಸ್ ಸಾಲು ಸಾಲು ಸೋಲಿನ ನಂತರ ಗೆಲುವಿನ ಲಯಕ್ಕೆ ಮರಳಿದ್ದಾರೆ. ಬ್ಯಾಕ್ ಟು ಬ್ಯಾಕ್ ವಿನ್ ಆಗಿ ಕಾನ್ಫಿಡೆನ್ಸ್ ಲೆವೆಲ್ ಕೂಡ ಜಾಸ್ತಿಯಾಗಿದೆ. ಆದರೂ ಪಾಯಿಂಟ್ ಟೇಬಲ್ನಲ್ಲಿ ಸೆವೆನ್ ಸ್ಥಾನದಲ್ಲಿದ್ದಾರೆ. ಸಿಎಸ್ಕೆ ಋತುರಾಜ ಗಾಯಕ್ವಾಡ್ ಹೊಸ ಸಾರಥ್ಯದಲ್ಲಿ, ಆದರೂ ಧೋನಿನೇ ಕ್ಯಾಪ್ಟನ್ ಅನ್ನೋದು ಎಲ್ಲರಿಗೂ ಗೊತ್ತಿರುವ ವಿಷಯ. ಕೊನೆಯ ಪಂದ್ಯ ಕೆಕೆಆರ್ ವಿರುದ್ಧ ಗೆದ್ದು ಗೆಲುವಿನ ಟ್ರ್ಯಾಕ್ಗೆ ಸಿಎಸ್ಕೆ ಬಂದಿದೆ. ಇದರೊಂದಿಗೆ ಮೂರನೇ ಸ್ಥಾನದಲ್ಲಿದೆ. ಸಿಎಸ್ಕೆ ಟೀಮ್ನ ಬ್ಯಾಟಿಂಗ್ ಸ್ಟ್ರೆಂತ್ ನೋಡೋದಾದ್ರೆ ಓಪನರ್ ಗಾಯಕ್ವಾಡ್ ಮತ್ತು ರವೀಂದ್ರ ಚೆನ್ನಾಗೇ ಬ್ಯಾಟ್ ಬೀಸ್ತಾರೆ. ಆದ್ರೂ ರವೀಂದ್ರ ಬ್ಯಾಟ್ ಇಂದ ರನ್ ಬಂದಿಲ್ಲ. ನಂತರ ನಂದ ರಹಾನೆ ಫಾರ್ಮಲ್ ಇದ್ದಾರೆ. ಇನ್ನು ಮಿಡಲ್ ಆರ್ಡರ್ನಲ್ಲಿ ಶಿವಂ ದುಬೆ ದೈತ್ಯ ಪ್ರತಿಭೆಯಾಗಿ ಸ್ಪಿನ್ನರ್ಗೆ ಭಯ ಹುಟ್ಟಿಸ್ತಾ ಇದ್ದಾರೆ. ಇನ್ನಿಂಗ್ಸ್ನ ಡೆತ್ ಓವರ್ಸ್ನಲ್ಲಿ ಜಡೇಜಾ ಮತ್ತು ಧೋನಿ ಡೇಂಜರಸ್ ಆಗಿ ಕಾಣುತ್ತಾರೆ. ಸಿಎಸ್ಕೆ ಬೌಲಿಂಗ್ ನೋಡೋದಾದ್ರೆ ದೇಶಪಾಂಡೆ ತುಂಬಾ ಡೇಂಜರಸ್ ಆಗಿ ಕಾಣಿಸ್ತಾರೆ. ಎಂ ರೆಹಮಾನ್ ಸರ್ಪ್ರೈಸ್ ಪ್ಯಾಕೇಜ್ ತರ ಯಾವ ಟೈಮಲ್ ಬೇಕಾದು. ಇನ್ನು ಸಾರ್ವಕಾಲಿಕ ಸ್ಪಿನ್ನರ್ ಜಡೇಜಾ ಪಂದ್ಯದ ದಿಕ್ಕನ್ನೇ ಬದಲಾಯಿಸು ಆಟಗಾರ, ಅದು ಎಲ್ಲರಿಗೂ ಗೊತ್ತಿದೆ. ಮುಂಬೈ ಇಂಡಿಯನ್ಸ್ ಇಂಡಿಯನ್ ಬ್ಯಾಟಿಂಗ್ ನೋಡುವುದಾದರೆ ರೋಹಿತ್ ಶರ್ಮಾ, ಇಶಾನ್ ಕಿಶನ್ ಬೊಂಬಾಟ್ ಪ್ರದರ್ಶನ ನಂತರ ಸೂರ್ಯಕುಮಾರ್ ಯಾದವ್ ಫಾರ್ಮ್ಗೆ ಮರಳಿರೋದು, ರನ್ ರೇಟ್ ಜಾಸ್ತಿಯಾಗುವ ಲಕ್ಷಣಗಳಿವೆ. ಇನ್ನು ಮಿಡಲ್ ಆರ್ಡರ್ನಲ್ಲಿ ಹಾರ್ದಿಕ್ ಪಾಂಡ್ಯ ಕಮಾಲ್ ಮಾಡೋಕೆ ರೆಡಿ ಇದ್ದಾರೆ. ಮುಂಬೈ ಇಂಡಿಯನ್ಸ್ನ ಬೌಲಿಂಗ್ ನೋಡೋದಾದ್ರೆ ಬೂಮ್ರಾ ಒಂದು ಡೇಂಜರ್, ಆಲ್ವೇಸ್ ಡೇಂಜರ್, ಮಾತಾಡಂಗೆ ಇಲ್ಲ ಈ ವ್ಯಕ್ತಿ ಬಗ್ಗೆ. ವಿಕೆಟ್ ಕೇಳೋದು ಕೆಲಸ. ಇವರಿಗೆ ಸಾಥ್ ಕೊಡೋಕೆ ಶ್ರೇಯಸ್ ಗೋಪಾಲ್, ಕ್ವಾಡ್ಜಿ, ಕಾರ್ತಿಕ್ ಪಾಂಡ್ಯ ಇದ್ದಾರೆ. ಇವರ ಬೌಲಿಂಗ್ ಲೈನ್ ಕೂಡ ತುಂಬಾ ಚೆನ್ನಾಗಿದೆ. ಎರಡು ಟೀಮಿನ ಅಂಕಿ ಅಂಶ ನೋಡೋದಾದ್ರೆ ಸಿಎಸ್ಕೆ ಮತ್ತು ಮುಂಬೈ ಇಂಡಿಯನ್ಸ್ ಇಲ್ಲಿವರೆಗೂ ಮೂವತ್ತಾರು ಬಾರಿ ಮುಖಾಮುಖಿಯಾಗಿದ್ದಾರೆ. ಸಿಎಸ್ಕೆ ಹದಿನಾರು ಬಾರಿ ವಿನ್ ಆಗಿದ್ರೆ ಮುಂಬೈ ಇಂಡಿಯನ್ಸ್ ಇಪ್ಪತ್ತು ಬಾರಿ ವಿನ್ ಆಗಿದ್ದಾರೆ. ಸಿಎಸ್ಕೆ ಗರಿಷ್ಠ ಸ್ಕೋರ್ ಇನ್ನೂರ ಹದಿನೆಂಟು, ಕನಿಷ್ಠ ಎಪ್ಪತ್ತೊಂಬತ್ತು ರನ್. ಎಂಐ ಇನ್ನೂರ ಹತ್ತೊಂಬತ್ತು, ಗರಿಷ್ಠ ಒಂದು ಹಂಡ್ರೆಡ್ ಮೂವತ್ತಾರು, ಕನಿಷ್ಠ. ಪಿಚ್ ರಿಪೋರ್ಟ್ ಬಗ್ಗೆ, ಇದು ಬ್ಯಾಟಿಂಗ್ ಪಿಚ್ ಅಂತಾನೆ ಹೆಸರುವಾಸಿ. ಇಲ್ಲಿ ಇತಿಹಾಸ ಹೇಗಿದೆ ಅಂದ್ರೆ ಫಸ್ಟ್ ಬ್ಯಾಟ್ ಮಾಡಿರುವವರು ಐವತ್ತೊಂದು ಬಾರಿ ಗೆದ್ದಿದ್ದಾರೆ, ಚೇಸಿಂಗ್ ಮಾಡಿ ಅರವತ್ತು ಬಾರಿ ವಿನ್ ಆಗಿದ್ದಾರೆ. ಟಾಸ್ ತುಂಬಾ ನಿರ್ಣಾಯಕ ಆಗುತ್ತೆ. ಬೌಲ್ ಫಸ್ಟ್ ವಿನ್ ಆಗೋ ಚಾನ್ಸಸ್ ಜಾಸ್ತಿ.